ಇವತ್ತು ನಾವು ಈ ರೂಟಿಂಗ್ ಬಾಲ್ಸ್ ಅಲ್ಲಿ ಇರುವಂತ ಕಾಳುಮೆಣಸಿನ ಬಳ್ಳಿಗಳನ್ನು ಇವತ್ತು ನೆಡುವ ಅಂತ ಇದ್ದೇವೆ. ನೋಡಿ, ಬೇರುಗಳೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ಬೇರುಗಳು ಬಂದಿದೆ. ಇದಕ್ಕೆ ಇವತ್ತು ಇಪ್ಪತ್ತೈದು ದಿವಸ ಆಗಿದೆ ಈ ರೀತಿ. ಸೊ ಇಂಥ ರೂಟಿಂಗ್ ಬಾಲ್ಗಳನ್ನು ರೆಡಿ ಮಾಡಿ ತಗೊಂಡ್ಬಂದಿದ್ದೇನೆ. ಈಗ ಹೇಗೆ ನೆಡುದು ಅಂತ ನಿಮಗೆ ತೋರಿಸ್ತೇನೆ. ನಮ್ಮಲ್ಲಿ ನೀರು ಈ ತಟ್ಟಿನಲ್ಲಿ ನಿಲ್ಲುವುದಿಲ್ಲ, ಅಂದ್ರೆ ಮೇಲೆ ಮಾತ್ರ ನೀರಿರುವುದು, ಹರಿದು ಹೊರಗಡೆ ಹೋಗ್ತದೆ. ಉಜ್ರಿ ಕಣಿಗಳಿವೆ. ಇದು ಈ ತೋಟ ನಮ್ಮದು ನೀರು ತುಂಬಿ ನಿಲ್ಲುವಂತ ಜಾಗ ಅಲ್ಲ. ಹಾಗಾಗಿ ನಾವು ಕಸಿ ಕಟ್ಟಿದ್ದೇನು ಬೇಕಾಗಿಲ್ಲ ಅಂತ ಹೇಳಿ ಯೋಚನೆ ಮಾಡಿ ಇದಕ್ಕೆ ಈ ರೀತಿ ರನ್ನರ್ಸ್ಗಳನ್ನು ಅಥವಾ ಟಾಪ್ ಶೂಟ್ಗಳನ್ನೇ ಈ ಬಾರಿ ನೆಡುವುದು ಅಂತೇಳಿ ಪ್ಲಾನ್ ಮಾಡಿದ್ದೇವೆ. ಅದಕ್ಕೆ ಸ್ವಲ್ಪ ಮಣ್ಣೆಲ್ಲ ಸೈಡಿಂದ ಈ ರೀತಿಯಲ್ಲಿ ಹಾಕ್ತಾ ಇದ್ದೇನೆ ನೋಡಿ. ಈ ರೀತಿ ಮಣ್ಣೆಲ್ಲ ಸೇರಿಸಿ ಸೈಡಿಂದ ಮೇಲೆ ನೆಡುವ ಅಂತ, ಆದಷ್ಟು ಮೇಲೆ ನೆಟ್ಟು ಬಿಟ್ಟು ಸ್ವಲ್ಪ ಗೊಬ್ಬರ ಎಲ್ಲ ಹಾಕ್ಲಿಕ್ಕೆ ಇದ್ದೇವೆ ನೋಡಿ. ಈ ರೀತಿಯಲ್ಲಿ ಹಾಕಿದ್ದೇನೆ ಈಗ ನೋಡುವ, ಒಂದು ಎರಡು ಬಳ್ಳಿಗಳನ್ನು ಇದಕ್ಕೆ ನೆಡುವ ಅಂತೇಳಿ ಇವತ್ತು. ಇದು ಟ್ಯಾಗ್ಗಳನ್ನು ಮತ್ತೆ ಉಪಯೋಗ ಮಾಡ್ಲಿಕ್ಕೆ ಆಗ್ತದೆ. ಹಾಗೆ ನಾನು ಕಿಸೆಗೆಲ್ಲ ಹಾಕಿಕೊಳ್ತೇನೆ ನೋಡಿ. ಈ ರೀತಿ ಮೆಲ್ಲಗೆ ಓಪನ್ ಮಾಡ್ತೇನೆ ನಾನೀಗ ನೋಡಿ. ವಾವ್, ನೋಡಿ ಬೇರುಗಳು ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಈ ರೀತಿ ನಾನು ಇಟ್ಟು ಸ್ವಲ್ಪ ಗೊಬ್ಬರ ಎಲ್ಲ ಹಾಕ್ಲಿಕ್ಕೆ ಉಂಟು ನೋಡಿ. ಇಲ್ಲೇ ಸೈಡಿಗೆ ಇಡ್ತೇನೆ ನಾನೀಗ ಈ ರೀತಿಯಲ್ಲಿ. ಮತ್ತೆ ಹಗ್ಗ ಕಟ್ಟಲಿಕ್ಕೆ ಇದ್ದೇವೆ ಅದಕ್ಕೆ ನೋಡಿ. ಇದು ಒಂದು, ನೋಡಿ ಇನ್ನೊಂದು, ಎರಡು ಬಳ್ಳಿಗಳನ್ನು ನೆಡುವ ಅಂತ ಹೇಳಿ ಪ್ಲಾನು. ಮೂರು ನಾಲ್ಕು ಸಹ ನೆಡ್ಬೋದು, ತೊಂದರೆ ಇಲ್ಲ. ಜಾಗ ಇದ್ರೆ ಮೂರು ನಾಲ್ಕು ಸಹ ನೆಟ್ಟು ಚೆನ್ನಾಗಿ ಬರುತ್ತೆ. ನಾನೀಗ ತೆಗಿತಾ ಇದ್ದೇನೆ ನೋಡಿ. ಈ ರೀತಿಯಲ್ಲಿ ಟ್ಯಾಗ್ ತೆಗೆಯುವುದು, ಟ್ಯಾಗ್ ಮತ್ತೆ ರೀಯೂಸಬಲ್ ನೋಡಿ. ಇದು ಸಹ ಬೇರುಗಳು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿಕೊಳ್ಳಿ. ಪೂರ್ತಿ ಬೇರು ಉಂಟು ಇದರಲ್ಲಿ. ಈ ರೂಟಿಂಗ್ ಬಾಲ್ನ ಒಳಗಡೆ ಪೂರ್ತಿ ಬೇರುಗಳು ಬಂದಿದೆ. ಸೊ ಈ ರೀತಿ ನೆಟ್ಟು ಇದಕ್ಕೆ ಸ್ವಲ್ಪ ಗೊಬ್ಬರ ಎಲ್ಲ ಹಾಕ್ಲಿಕ್ಕೆ ಇದ್ದೇವೆ ನೋಡಿ. ಈಗ ನಾನು ಗೊಬ್ಬರ ಹಾಕ್ತೇನೆ ಇದಕ್ಕೆ. ಸ್ವಲ್ಪ ನಾವು ಕೋಳಿ ಗೊಬ್ಬರ, ಕುರಿ ಗೊಬ್ಬರ ಎಲ್ಲ ಇದಕ್ಕೆ ಹಾಕಿದ್ದೇವೆ ಆಲ್ರೆಡಿ. ನಾನು ಸ್ವಲ್ಪ ಈ ಗುಂಡಿಯಿಂದ ತೆಗಿತೇನೆ, ನಾವು ಬೇರೆ ಈಗ ಸದ್ಯಕ್ಕೆ ಇಲ್ಲ, ಅದಕ್ಕಾಗಿ ಈ ರೀತಿ ನೋಡಿ ತುಂಬ ಚೆನ್ನಾಗಿದೆ. ಈ ಗೊಬ್ಬರವನ್ನೇ ಇದಕ್ಕೆ ಹಾಕ್ತೇನೆ ನಾನೀಗ. ಇದಕ್ಕೆ ಈ ರೀತಿ ಹಾಕಿ ಈ ರೀತಿಯಲ್ಲಿ ಹಾಕಿದ್ದೇನೆ. ಮೇಲೆ ನೆಟ್ಟಿದ್ದು ಈ ರೀತಿಯಲ್ಲಿ ಹಾಕಿ ಇನ್ನು ಇದಕ್ಕೆ ಎರಡು ಹಗ್ಗ ಕಟ್ಟಲಿಕ್ಕೆ ಇದ್ದೇವೆ. ಹಗ್ಗ ಕಟ್ಟಿ ಮೇಲೆ ಬಿಡುವ ಅಂತೇಳಿ ನಮ್ಮ ಒಂದು ಸಣ್ಣ ಪ್ರಯತ್ನ. ನಿಮ್ಮ ಅಭಿಪ್ರಾಯ ತಿಳಿಸಿ. ಇನ್ನೂ ಕೂಡ ಸ್ವಲ್ಪ ಮಣ್ಣು ಸೇರಿಸಲಿಕ್ಕಿದ್ದೇನೆ ಇದಕ್ಕೆ. ಈ ರೀತಿ ಮಣ್ಣು ಸೇರಿಸ್ತೇನೆ.